ಹಲೋ, ನನ್ನ ಹೆಸರು ನಾಯಕ್ ಅಂತ, ಪವರ್ ಪ್ಲಾನೆಟ್ ಅಂತ ಯು ಪಿ ಎಸ್ ಇನ್ವರ್ಟರ್ ಕಂಪನಿಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಕಂಪನಿ ಬಂದು ಬ್ಯಾಂಗ್ಳೂರಲ್ಲಿದೆ. ಆಕ್ಚುಲಿ ನಾವು inverters, U P S, batteries ಮತ್ತೆ ಸೋಲಾರ್ ಪ್ಯಾನಲ್ಸ್ ಎಲ್ಲ ಸಪ್ಲೈ ಮಾಡ್ತೀವಿ. On grid off grid U P S ಗಳನ್ನು ಕೂಡ ಇನ್ಸ್ಟಾಲ್ ಮಾಡ್ತೀವಿ. ಮತ್ತೆ ಇವಾಗ ನಾನು ನಿಮಗೆ ಇದು ಸೋಲಾರ್ ವಿ ಎಫ್ ಡಿ ಅಂತ ಇದೆ. ಈ ವಿ ವಿ ಎಫ್ ಡಿ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಕ್ಚುಲಿ ಈ ವಿ ಎಫ್ ಡಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಫಾರ್ಮರ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಅಗ್ರಿಕಲ್ಚರ್ಗೆ ಪರ್ಪಸ್ಗೆ ವಾಟರ್ ಪಂಪ್ ಎಲ್ಲ ಯೂಸ್ ಮಾಡ್ತಾರೆ. ಆ, ಹಳ್ಳಿನಲ್ಲಿ ತುಂಬಾ ಸಾರಿ ಪವರ್ ಹೋಗೋದು ಬರೋದು ಹೋಗೋದು ಬರೋದು ಮಾ- ಮಾಡ್ತಾ ಇರತ್ತೆ. ಸೊ ಅನ್ರಿಲಯಬಲ್ ಪವರ್ ಸಪ್ಲೈ ಇರುತ್ತೆ. ಸೊ ಹಾಗಾಗಿ ರೈತರು ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಸೊ ಅಂತದಕ್ಕೆ ಈ ಸೋಲಾರ್ ವಿ ಎಫ್ ಡಿ ಬಂದು ಒಂದು ಪರ್ಫೆಕ್ಟ್ ಪವರ್ ಸೊಲ್ಯೂಷನ್. ಅಂದ್ರೆ they don't have to depend on the mains power ಮೇಲೆ ಅವರು ಡಿಪೆಂಡ್ ಆಗೋದೇ ಬೇಡ. ಸೊ ಅದಕ್ಕಾಗಿ ನಾನೇನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ಎಲ್ಲ ಫಾರ್ಮರ್ಸ್ ಫಾರ್ಮರ್ಸ್ಗೂ ಫಾರ್ಮರ್ಸ್ಗೂ ನೀವು ಸೋಲಾರ್ ವಿ ಎಫ್ ಡಿ ಅನ್ನ ಅಳವಡಿಸಿ ಮತ್ತೆ ನಿಮ್ಮ ಕರೆಂಟ್ ಪ್ರಾಬ್ಲಮ್ಗಳನ್ನ ದೂರ ಮಾಡ್ಕೊಳ್ಳಿ. ಸೊ ಇವಾಗ ನಾನು ನಿಮಗೆ ಈ ಸೋಲಾರ್ ವಿ ಎಫ್ ಡಿ ಅನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಒಂದು five H P solar V F D drive. ಈ ಡ್ರೈವ್ ಬಂದು ನಿಮಗೆ ಮೇನ್ಸ್ ಇಂದಾನು ರನ್ ಆಗುತ್ತೆ, ಹಾಗೆ ಸೋಲಾರ್ ಇಂದಾನು ರನ್ ಆಗುತ್ತೆ. ಸೊ ಇದು ಬಂದು ಇದ್ರ ಕೆಪಾಸಿಟಿ ಬಂದು ಫೈವ್ ಎಚ್ ಪಿ ಮೋಟರ್ನ ನೀವು ರನ್ ಮಾಡ್ಬೋದು. ಸೊ ಫೈವ್ ಎಚ್ ಪಿ ಅಂತ ಹೇಳಿದ್ರೆ five four kilo watt four kilo watt drive ಇದೆ. ಓಕೆ, ಸೊ ಇದು ಬಂದು ತ್ರೀ ಫೇಸ್ ಡ್ರೈವ್. ಅಂದ್ರೆ ನಿಮ್ಗೆ existing five H P motor ಇದ್ರೆ ಅದು ತ್ರೀ ಫೇಸ್ ಮೋಟರ್ ಇರುತ್ತೆ. ಆ, ಅದು ಸಬ್ಮರ್ಸಿಬಲ್ ಆಗಿ ಆದ್ರೂ ಇರ್ಬೋದು ಅಥವಾ ಸರ್ಫೇಸ್ ಟೈಪ್ ಆದ್ರೂ ಇರ್ಬೋದು. ಸಬ್ಮರ್ಸಿಬಲ್ ಅಂದ್ರೆ ನಮ್ಗೆ ಗೊತ್ತು, ಅದು ಭೂಮಿ ಒಳಗಡೆ ಇರುತ್ತೆ. ಸರ್ಫೇಸ್ ಅಂದ್ರೆ ಅದು ಭೂಮಿ ಮೇಲೆ ಇರುತ್ತೆ. ಸೊ ನೀವು ಎರಡು ತರದ ಮೋಟರ್ಗಳನ್ನ ಇದರಿಂದ ವಿ ಎಫ್ ಡಿ ಇಂದ ರನ್ ಮಾಡ್ಬೋದು. ಸೊ ಇವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಈ ಸೋಲಾರ್ ವಿ ಎಫ್ ಡಿ ನ ನೀವು ಮೇನ್ಸ್ ಪವರ್ ಇಂದಾನು ರನ್ ಮಾಡ್ಬೋದು ಮತ್ತೆ ಸೋಲಾರ್ ಪವರ್ ಇಂದಾನು ರನ್ ಮಾಡ್ಬೋದು. ಇವಾಗ ಈ ವಿ ಎಫ್ ಡಿಗೆ ಸೋಲಾರ್ ಇನ್ಪುಟ್ ಕನೆಕ್ಷನ್ ಕೊಡೋದಕ್ಕೆ ನಿಮ್ಗೆ ಎರಡು ಇಲ್ಲಿ ಟರ್ಮಿನಲ್ ಇದೆ. ಆ ಸೋಲಾರ್ ಪ್ಯಾನಲ್ ಇಂದ ಬಂದಂತ ಪಾಸಿಟಿವ್ ಮತ್ತೆ ನೆಗೆಟಿವ್ ನ ಈ ಟರ್ಮಿನಲ್ ಬ್ಲಾಕ್ ಗೆ ಕನೆಕ್ಟ್ ಮಾಡಬೇಕು. ಆ ಟರ್ಮಿನಲ್ ಬ್ಲಾಕ್ ಇಂದ ಇದು ಒಂದು ಎಸ್ ಪಿ ಡಿ ಹೋಗುತ್ತೆ, ಸರ್ಜ್ ಸಪ್ರೆಸರ್ ಡಿವೈಸ್ ಅಂತ ಹೇಳ್ಬಿಟ್ಟು. ಅದು S P D D C M C B ಹೋಗುತ್ತೆ. ಅಲ್ಲಿಂದ ಅದು ವಿ ಎಫ್ ಡಿ ಒಳಗಡೆ ಹೋಗುತ್ತೆ. ಸೊ ಈ ವಿ ಎಫ್ ಡಿ ಏನ್ ಮಾಡುತ್ತೆ ಅಂದ್ರೆ, ನಿಮ್ಗೆ ಈ ಸೋಲಾರ್ ಇಂದ ಬರುವಂತ ಡಿ ಸಿ ಪವರ್ ಅನ್ನ ಎ ಸಿ ಆಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ಆ ಎ ಸಿ ಪವರ್ ಇಂದ ನೀವು ಮೋಟರ್ ನ ರನ್ ಮಾ ಮೋಟರ್ ನ ರನ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಕೆಳಗಡೆ ನೀವು ನೋಡಿದ್ರೆ ಈ ಫಸ್ಟ್ ಬಂದು ಒಂದು ಟರ್ಮಿನಲ್ ಬ್ಲಾಕ್ ಇದೆ. ಅದಕ್ಕೆ ಒಂದು ರೆಡ್ ಮತ್ತೆ ಒಂದು ಬ್ಲಾಕ್ ವೈರ್ ಇದೆ. ಸೊ ರೆಡ್ ಅಂದ್ರೆ ಪಾಸಿಟಿವ್ ಅಂತ, ಬ್ಲಾಕ್ ಬಂದು ನೆಗೆಟಿವ್ ವೈರ್. ಸೊ ಇಲ್ಲಿ ನೀವು ಸೋಲಾರ್ ಪ್ಯಾನಲ್ ಇನ್ಪುಟ್ ಅನ್ನ ಕೊಡಬೇಕು. ಆಮೇಲೆ ಅದ್ರ ನೆಕ್ಸ್ಟ್ ಬಂದು ಎಂ ಸಿ ಬಿ ಇದೆ. ಸೊ ಈ ಈ ಡಿ ಈ ಡಿ ಬಿ ಇಂದ ನಿಮ್ಗೆ ಈ ಎಂ ಸಿ ಬಿಗೆ ಕನೆಕ್ಷನ್ ಬರುತ್ತೆ. ಎಂ ಸಿ ಬಿ ಔಟ್ ಬಂದ್ಬಿಟ್ಟು ಸೋಲಾರ್ ವಿ ಎಫ್ ಡಿ ಒಳಗಡೆ ಹೋಗುತ್ತೆ. ಅದರ ನೆಕ್ಸ್ಟ್ ನಿಮ್ಗೆ ಎರಡು ಟರ್ಮಿನಲ್ ಬ್ಲಾಕ್ ಇದೆ. ಒಂದು ಟರ್ಮಿನಲ್ ಬ್ಲಾಕ್ ಗೆ ನೀವು three phase K B power ಅನ್ನ ಸಪ್ಲೈ ಅನ್ನ ಕೊಡಬೇಕು ಕನೆಕ್ಷನ್. ಇನ್ನೊಂದಕ್ಕೆ ಇದು ಮೋಟರ್ ಮೋಟರ್ಗೆ ಹೋಗುತ್ತೆ. ಸೊ ಎರಡು ಟರ್ಮಿನಲ್ ಬ್ಲಾಕ್ ಇದೆ. ಫಸ್ಟ್ ಟರ್ಮಿನಲ್ ಬ್ಲಾಕ್ ಗೆ ಎಂ ಸಿ ಬಿ ಪಕ್ಕ, D C M C B ಪಕ್ಕ ಇರೋ ಟರ್ಮಿನಲ್ ಬ್ಲಾಕ್ ಗೆ ನೀವು K B supply three phase ಅನ್ನ ಕೊಡಬೇಕು. ಆಮೇಲೆ ಅದ್ರ ಪಕ್ಕ ಇರೋ ಟರ್ಮಿನಲ್ ಗೆ ಬಾಕ್ಸ್ ಗೆ ಅಲ್ಲಿನೂ ತ್ರೀ ಫೇಸ್ ಪವರ್ ಬರುತ್ತೆ. ಅದು ಪವರ್ ಬಂದು ನಿಮ್ಗೆ ಮೋಟರ್ಗೆ ಕನೆಕ್ಟ್ ಮಾಡಬೇಕು. ಈ ಆ, ಇದು ನಿಮ್ಗೆ ಸೋಲಾರ್ ಇಂದನೂ ರನ್ ಆಗುತ್ತೆ, ಮತ್ತೆ ಇದರಿಂದ ಕೆ ಬಿ ಪವರ್ ಇಂದನೂ ರನ್ ಆಗುತ್ತೆ. ಮತ್ತೆ ಇದಕ್ಕೆ ಆ ಆ, ಈ ನಾವು ಸ್ವಿಚ್ ಅನ್ನ ಪ್ರೊವೈಡ್ ಮಾಡಿದೀವಿ ಇದ್ರ ಪಕ್ಕ. ಸೊ ಇಲ್ಲಿ ನೋಡ್ತಾ ಇದೀರಾ ನೀವು, ಆ, ಇಲ್ಲಿ ಎರಡು ಸ್ವಿಚಸ್ ಇದೆ. ಒಂದು ಸ್ವಿಚ್ ಮೇಲ್ಗಡೆ ಸ್ವಿಚ್ ಬಂದು ಮೋಟಾರ್ ಅನ್ನ ಮೂರ್ ಪೊಸಿಷನ್ ಇದೆ ಇದಕ್ಕೆ. ಒಂದು ಜೀರೋ ಪೊಸಿಷನ್ ಅಂತ, ಜೀರೋ ಅಂತ ಹೇಳಿದ್ರೆ ಅದು ಏನು ಮಾಡಲ್ಲ. ಸೊ ಈ ಕಡೆ ನೀವು ಆ, ಎರಡು ಮೂರ್ ಪೊಸಿಷನ್ ಅಲ್ಲಿ ಮಧ್ಯದ್ದು ಆಫ್, ಮತ್ತೆ ಲೆಫ್ಟ್ ಲೆಫ್ಟ್ ಮೋಸ್ಟ್ ಇರೋದು ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಅಂತ. ಅಂದ್ರೆ ಈ ವಿ ಎಫ್ ಡಿ ನ ನೀವು ಎಸ್ ಎಂ ಎಸ್ ಇಂದ ಆನು ಮತ್ತೆ ಆಫ್ ಅನ್ನ ಮಾಡ್ಕೋಬಹುದು. ಅಂದ್ರೆ ಇವಾಗ ಏನಾಗುತ್ತೆ, ರೈತರು ಹೊಲ ಮನೆ ಎಲ್ಲೋ ಇರುತ್ತೆ, ಹೊಲ ಎಲ್ಲೋ ಇರುತ್ತೆ, ಆಮೇಲೆ ಒಂದು ಏಳು ಏಳು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ಸೊ ಪವರ್ ಯಾವಾಗ್ಲೂ ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ. ಸೊ ಹಾಗಾಗಿ ಅವರು ಯಾವಾಗ್ಲೂ ಅಲ್ಲೇನೆ ಆ ಮೋಟರ್ ಹತ್ರನೇ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಇದು ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಈ ವಿ ಎಫ್ ಡಿಗೆ ಅಳವಡಿಸಲಾಗಿದೆ. ಸೊ ನೀವು ನಿಮ್ಮ ಮೊಬೈಲ್ ಇಂದ, ನೀವು ನಿಮ್ಮ ಇಂಡಿಯಾನಲ್ಲಿ ಎಲ್ಲೇ ಇರಿ, ನಿಮ್ಮ ಮೊಬೈಲ್ ಯೂಸ್ ಮಾಡ್ಕೊಂಡು ಈ ವಿ ಎಫ್ ಡಿ ನ ನೀವು ನಿಮ್ಮ ಅಗ್ರಿಕಲ್ಚರ್ ವಾಟರ್ ಪಂಪ್ ಅನ್ನ ಆನ್ ಆಫ್ ಮಾಡ್ಕೋಬಹುದು, just by simply simply sending what's in S M S message ಅನ್ನ. ಸೊ ಇದನ್ನ ನೀವು ರಿಮೋಟಿಗೆ ಹಾಕೊಂಡು ಹಾಕೊಂಡು ನಿಮ್ಮ ಮೊಬೈಲ್ ಇಂದ ಈ ಒಂದು ಎಸ್ ಎಂ ಎಸ್ ಅನ್ನ ಕಳಿಸ್ಬೇಕು. ಆ ಮೊಬೈಲ್ ನಂಬರ್ ಯಾವ್ದು ಅಂತ ನಿಮಗೆ ಗೊತ್ತಿರುತ್ತೆ. ಯಾಕಂದ್ರೆ ಇಲ್ಲಿ ಒಳಗಡೆ ಒಂದು ಬಾಕ್ಸ್ ಇದೆ, ಇದರಲ್ಲಿ ಒಂದು ಸಿಮ್ ಅನ್ನ ನಾವು ಹಾಕಿದೀವಿ. ಆ ಸಿಮ್ ನಂಬರು ಯಾವ್ದು ನಂಬರ್ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿರುತ್ತೆ. ಸೊ ಆ ನಂಬರಿಗೆ ನೀವು ನಾರ್ಮಲಿ ಹೆಂಗೆ ಹೇಗೆ ಎಸ್ ಎಂ ಎಸ್ ಕಳಿಸ್ತೀರಾ ಹಾಗೇನೆ ಆ ನಂಬರ್ ಅನ್ನ, ಮೊಬೈಲ್ ನಂಬರ್ ಅನ್ನ ಟೈಪ್ ಮಾಡಿ, ಮತ್ತೆ ಅದ್ರ ಹಿಂದೆ ಆ ಮೆಸೇಜ್ ಟೆಕ್ಸ್ಟ್ ಅಲ್ಲಿ ನೀವು ಪಂಪ್ ಆನ್ ಅಂತ ಆ, ಎಲ್ಲ ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಬರೆದ್ಬಿಟ್ಟು ಒಂದು ಎಸ್ ಎಂ ಎಸ್ ಕಳಿಸಿದ್ರೆ ಮುಗೀತು. ಅವಾಗ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಆ ನೀವು ಕಳಿಸಿದಂತ ಮೆಸೇಜು ಇಲ್ಲಿಗೆ ಈ ವಿ ಎಫ್ ಡಿ ಅಲ್ಲಿ ರಿಸೀವ್ ಆಗುತ್ತೆ. ರಿಸೀವ್ ಆಗ್ಬಿಟ್ಟು ಪಂಪು ಆಟೋಮೆಟಿಕ್ ಆಗಿ ನಿಮಗೆ ಆನ್ ಆಗತ್ತೆ, ಆನ್ ಆನ್ ಆಗತ್ತೆ. ಮತ್ತೆ ನೀವು ಆಫ್ ಮಾಡ್ಬೇಕಂದ್ರೆ ತಿರ್ಗಾ ಈ ಮೊಬೈಲ್ ಅಲ್ಲಿ ಪಂಪ್ ಆಫ್ ಅಂತ ಹೇಳ್ಬಿಟ್ಟು ಪಂಪ್ ಆಫ್ ಅಂತ ಹೇಳ್ಬಿಟ್ಟು ಒಂದು ಎಸ್ ಎಂ ಎಸ್ ಕಳಿಸಿದ್ರೆ ತಿರ್ಗಾ ಆ ಸಿಗ್ನಲ್ ಇದು ಪಂಪ್ ಕಂಟ್ರೋಲರ್ ಅಲ್ಲಿ ರಿಸೀವ್ ಆಗತ್ತೆ, ಪಂಪ್ ಆಫ್ ಆಗತ್ತೆ. ಸೊ ಈ ಮೊಬೈಲ್ ಇಂದ ನೀವು ಪಂಪ್ ಕಂಟ್ರೋಲರ್ ಅನ್ನ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಆಮೇಲೆ ನೀವು ನೀವು ರಿಮೋಟ್ ಅಲ್ಲಿ ಬೇಡ ಅಂತ ಹೇಳಿದ್ರೆ ಈ ಸ್ವಿಚ್ ಅನ್ನ ನೀವು ಮೋಟರ್ಗೆ ಹಾಕೊಂಡು ಆನ್ ಮಾಡ್ಕೋಬಹುದು. ಮತ್ತೆ ಇದ್ರ ಕೆಳಗಡೆ ಒಂದು ಈ ಸ್ವಿಚ್ ಇದೆ, ಇದು ಒಂದು E B electricity board, E B supply four fifteen volts, ಮತ್ತೆ ಇದು ಸೋಲಾರ್ ಡಿ ಸಿ. ಇದು ನೀವು ಸಪೋಸ್ ಇವಾಗ ನಿಮಗೆ ಸೋಲಾರ್ ಅಲ್ಲಿ ಪಂಪ್ ಅನ್ನ ರನ್ ಮಾಡ್ಬೇಕಾದಾಗ ಈ ಸ್ವಿಚ್ ಅನ್ನ ನೀವು ಸೋಲಾರಿಗೆ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಯಾವ್ದು ಬೇಡ ಅಂತ ಹೇಳಿದ್ರೆ ಸೆಂಟ್ರಲ್ಲಿ ಆಫ್, ಅಂದ್ರೆ ನಿಮ್ಗೆ ಇ ಬಿ ಇಂದನೂ ಆಫ್ ಇರುತ್ತೆ ಮತ್ತೆ ಸೋಲಾರ್ ಡಿ ಸಿ ಪವರ್ ಇಂದನೂ ಆಫ್ ಇರುತ್ತೆ. ಸಪೋಸ್ ನೀವು ಮೇನ್ಸ್ ಇಂದ ರನ್ ಮಾಡ್ಬೇಕಂದಾಗ E B four fifteen volts ಕಡೆ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ನೀವು ಆ ವಿ ಎಫ್ ಡಿ ಡ್ರೈವ್ ಅನ್ನ ನೀವು ಇ ಬಿ ಇಂದ ರನ್ ಮಾಡ್ಬೋದು. ಆಮೇಲೆ ಸೋಲಾರ್ ಹಾಕಿದ್ರೆ ಸೋಲಾರ್ ಇಂದ ರನ್ ಮಾಡ್ಬೋದು. ಇದು ಯಾವಾಗ ನೀವು ಸೋಲಾರ್ ಇಂದ ರನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಇ ಬಿ ಪವರೇ ಇಲ್ಲ ಅಂದಾಗ ಸೋಲಾರ್ ಇಂದ ರನ್ ಮಾಡ್ಬೋದು ನೀವು. ಒಂದ್ ಸಪೋಸ್ ಇವಾಗ ಸೋಲಾರ್ ಅಲ್ಲಿ ತುಂಬಾ ಮಳೆ ಇದೆ, ಮೋಡ ಕವಿದಿದೆ, ಆ ನಿಮ್ಗೆ ಸೋಲಾರ್ ಇಂದ ಬರ್ತಾ ಇರೋ ಎನರ್ಜಿ ಸಾಕಾಗ್ತಾ ಇಲ್ಲ ಅಂದಾಗ ನೀವು ಅದೇ ಮೋಟಾರ್ ಅನ್ನ E B K B supply ಇಂದ ರನ್ ಮಾಡ್ಕೋಬಹುದು, ಇ ಬಿ ಸಪ್ಲೈ ಇಂದ ರನ್ ಮಾಡ್ಬೋದು. ಆ ಟೈಮಲ್ಲಿ ನೀವು ಇದನ್ನ ಸ್ವಿಚ್ ಅನ್ನ ಇ ಬಿ ಕಡೆ ತಿರುಗಿಸ್ಕೊಂಡ್ರೆ ಆಯ್ತು. ಆಮೇಲೆ ನೀವು ಇ ಬಿ ನಲ್ಲಿ ಇದ್ದಾಗ್ಲೂ ನೀವು ರಿಮೋಟ್ ಇಂದ ಈ ವಿ ಎಫ್ ಡಿ ಕಂಟ್ರೋಲರ್ ಅನ್ನ ಆನ್ ಆಫ್ ಮಾಡ್ಕೋಬಹುದು ಬೈ ಸೆಲೆಕ್ಟಿಂಗ್ this upper ಏನ್ ಸ್ವಿಚ್ ಇದೆ ಅದನ್ನ remoting monitor monitoring system R M S with S M S ಅಂತ ಇದೆ ಅಲ್ಲ, ಅಲ್ಲಿ ಆ ಪೊಸಿಷನ್ ಅಲ್ಲಿ ಇಟ್ಕೊಂಡು ನೀವು ರಿಮೋಟ್ ಅಲ್ಲಿ ಆನ್ ಆಫ್ ಮಾಡ್ಬೋದು. ಸೊ ನೀವು ರಿಮೋಟ್ ಅಲ್ಲಿ ಆನ್ ಆಫ್ ಮಾಡೋದಕ್ಕೆ ಮಾಡ್ಬೇಕಾಗಿರೋ ಕೆಲಸ ಇಷ್ಟೇನೆ, ನಿಮ್ಮ ಮೊಬೈಲ್ ನಿಂದ ಮೆಸೇಜ್ ಅನ್ನ ಈ ಮೊಬೈಲ್ ಈ ವಿ ಎಫ್ ಡಿ ಡ್ರೈವ್ ನಲ್ಲಿ ಯಾವ್ದು ಸಿಮ್ ಇನ್ಸ್ಟಾಲ್ ಆಗಿದೆ, ಯಾವ ಮೊಬೈಲ್ ನಂಬರ್ ಇದೆ, ಆ ಮೊಬೈಲ್ ನಂಬರ್ ಅನ್ನು ನಂಬರ್ ಟೈಪ್ ಮಾಡ್ಬಿಟ್ಟು ನಿಮ್ದು ಟೆಕ್ಸ್ಟ್ ಏರಿಯಾನಲ್ಲಿ ಪಂಪ್ ಆನ್ ಅಂತ ಕಳಿಸಿ ಸೆಂಡ್ ಮಾಡಿ, ಅವಾಗ ಪಂಪ್ ಆನ್ ಆಗುತ್ತೆ. ಪಂಪ್ ಆಫ್ ಮಾಡ್ಬೇಕಾದ್ರೆ ಪಂಪ್ ಆಫ್ ಮಾಡ್ಬೇಕಾದ್ರೆ ಪಂಪ್ ಆಫ್ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ಆ, ಮತ್ತೆ ಮೆಸೇಜ್ ಕಳಿಸಿ ಪಂಪ್ ಆಫ್ ಆಗುತ್ತೆ. ಓಕೆ, ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಮೆಸೇಜ್ ಪಂಪ್ ಆನ್ ಅಂತ ಟೈಪ್ ಆಗಿದೆ. So I will send a message, you just see the V F D. So ಇವಾಗ ಯಾವುದು ಆನ್ ಆಗಿಲ್ಲ, ಆಫ್ ಇದೆ. ಸೊ ನಾನು ಮೆಸೇಜ್ ಕಳಿಸ್ತೀನಿ ಇವಾಗ. ಸೊ ಮೆಸೇಜ್ ಹೋಯ್ತು. So after some time this pump controller, ನೋಡಿ ಇವಾಗ ಪಂಪ್ ಕಂಟ್ರೋಲರ್ ಆನ್ ಆಯ್ತು, ಪಂಪ್ ಕಂಟ್ರೋಲರ್ ಆನ್ ಆಯ್ತು. ಓಕೆ, ನೋ ನಾನು ಇವಾಗ ಆಫ್ ಮಾಡ್ತೀನಿ. ಆಫ್ ಮಾಡೋದಕ್ಕೆ ಏನ್ ಮಾಡ್ಬೇಕು, ನನ್ನ ಮೊಬೈಲ್ ಇಂದ ನಾನು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಪಂಪ್ ಅಂತ ಟೈಪ್ ಮಾಡ್ಬಿಟ್ಟು, ಪಂಪ್ ಅಂತ ಟೈಪ್ ಮಾಡಿ ಪಂಪ್ ಅಂತ ಟೈಪ್ ಮಾಡಿ ಒಂದ್ ಸ್ಪೇಸ್ ಬಿಟ್ಟು ಆಫ್ ಅಂತ ಮಾಡ್ಬೇಕು. ಈ ತರ ಆಫ್ ಅಂತ ಮಾಡ್ಕೊಂಡು ಸೆಂಡ್ ಕೊಟ್ರೆ ನಿಮಗೆ ಈ V F D drive automatic ಆಗಿ ಸ್ವಿಚ್ ಆಫ್ ಆಗುತ್ತೆ. ಓಕೆ, ಸೊ ತಮಗೆ ನಿಮ್ಗಳಿಗೆಲ್ಲ ಏನಾದ್ರು ಸೋಲಾರ್ದು ವಿ ಎಫ್ ಡಿ ಬೇಕು ಅಂತ ಹೇಳಿದ್ರೆ ನಮ್ಮ ಪವರ್ ಪ್ಲಾನೆಟ್ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಿಮ್ಗೆ ನಂಬರ್ ಹೇಳ್ತೀನಿ. ನಮ್ಮ company number nine nine double one three double two four zero one two, ಮತ್ತೆ ಇನ್ನೊಂದು number nine zero three five six double four seven double four. ನಾವು ನಿಮಗೆ ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ. ನಮ್ಮಲ್ಲಿ ಸೆಕೆಂಡ್ ಹ್ಯಾಂಡ್ ಸೋಲಾರ್ ಪ್ಯಾನಲ್ಸು ಸಿಗುತ್ತೆ. ನಿಮಗೆ ಅಫೋರ್ಡಬಿಲಿಟಿ ಕಷ್ಟ ಆಗಿದ್ರೆ ನಮ್ಮ ಹತ್ರ ಸೆಕೆಂಡ್ ಹ್ಯಾಂಡ್ ಸೋಲಾರ್ ಪ್ಯಾನಲ್ಸು ಸಿಗುತ್ತೆ. ನಿಮಗೆ ಒಳ್ಳೆ ರೇಟ್ ಹಾಕಿ, ಒಳ್ಳೆ ರೇಟ್ ಮಾಡಿ ಕೊಡ್ತೀವಿ ಸರ್. Thank thank you. ಏನು?